ಹಾಯ್, ಹಲೋ, ನಮಸ್ಕಾರ. ನೀವು ನೋಡ್ತಿದ್ದೀರಾ SJ Computer YouTube channel. ಚಾನಲ್ಗೆ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ತಪ್ಪದೇ ಪ್ರೆಸ್ ಮಾಡಿ. ಫ್ರೆಂಡ್ಸ್, ಇವತ್ತು ನಾನು ನಿಮಗೆ ರೇಷನ್ ಕಾರ್ಡ್ ಪ್ರಿಂಟ್ ಮಾಡುವುದು ಹೇಗೆ, ಅದು OTP ಇಲ್ಲದೆ ಮಾಡಬಹುದು. ಹೌದು ಗೆಳೆಯರೆ, ಬರೀ ರೇಷನ್ ಕಾರ್ಡ್ ನಂಬರ್ ಇದ್ದರೆ ಸಾಕು, ರೇಷನ್ ಕಾರ್ಡ್ ಪ್ರಿಂಟ್ ಪಡೆಯಬಹುದು. ಹೇಗೆ ಅಂತ ಹೇಳ್ತೀನಿ, ವಿಡಿಯೋ ಸ್ಕಿಪ್ ಮಾಡದೆ ನೋಡಿ. ಮೊದಲಿಗೆ ನಿಮ್ಮ ಲ್ಯಾಪ್ಟಾಪ್ ಅಥವಾ ಪಿಸಿಯಲ್ಲಿ ಕ್ರೋಮ್ ಬ್ರೌಸರ್ ಓಪನ್ ಮಾಡ್ಕೊಳ್ಳಿ. ಸರ್ಚ್ ಬಾಕ್ಸ್ ಅಲ್ಲಿ ರೂರಲ್ ಸರ್ವಿಸ್ ಅಂತ ಸರ್ಚ್ ಮಾಡಿ. ಮೊದಲನೇದಿದೆ ನೋಡಿ ಫ್ರೆಂಡ್ಸ್, ರೂರಲ್ ಸೇವಾ ಸರ್ವಿಸ್, ಅದನ್ನ ಕ್ಲಿಕ್ ಮಾಡಿ. ಈ ತರ ಡ್ಯಾಶ್ ಬೋರ್ಡ್ ಬಂದಿದೆ. ಮೇಲೆ ರಿಜಿಸ್ಟರ್ ಮತ್ತೆ ಲಾಗಿನ್ ಅಂತ ಇದೆಯಲ್ಲ, ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂದ್ರೆ ರಿಜಿಸ್ಟರ್ ಮಾಡ್ಕೊಳ್ಳಿ. ನೋಡಿ, ರಿಜಿಸ್ಟರ್ ಮಾಡ್ಕೊಳ್ಳೋಕೆ ಎಂಟರ್ your full name, ಇಲ್ಲಿ ನೇಮ್ ಹಾಕಬೇಕು, ಇಮೇಲ್ ಅಡ್ರೆಸ್ ಹಾಕಿ, ಮೊಬೈಲ್ ನಂಬರ್ ಹಾಕಿ, ಸ್ಟೇಟ್ನ ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಕ್ಯಾಪ್ಚಾ ಹಾಕಿ ರಿಜಿಸ್ಟರ್ ಅಂತ ಕೊಟ್ಟರೆ ಆನ್ the spot register ಆಗಿಬಿಡುತ್ತೆ. ನಾನು ರಿಜಿಸ್ಟರ್ ಆಗಿರೋದ್ರಿಂದ ಲಾಗಿನ್ ಮಾಡ್ತಾ ಇದ್ದೀನಿ. ನೋಡಿ, ಈ ತರ ಡ್ಯಾಶ್ ಬೋರ್ಡ್ ಬಂದಿದೆ ರೂರಲ್ ಸೇವಾದು. ನೋಡಿ, ಇಲ್ಲಿ ರೇಷನ್ ಕಾರ್ಡ್ ಅಂತ ಇದೆ ನೋಡಿ ಕೆಳಗಡೆ, ರೇಷನ್ ಕಾರ್ಡ್, ಆಡ್ ರೇಷನ್ ಕಾರ್ಡ್ ಮೇಲೆ ಕ್ಲಿಕ್ ಮಾಡಿ. Ration card with OTP ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿ. Next ration card OTP, ration card without OTP ಅಂತ ಇದೆ ನೋಡಿ. Ration card without OTP ಮೇಲೆ ಕ್ಲಿಕ್ ಮಾಡಿ. ನೆಕ್ಸ್ಟ್ ನಿಮ್ದು ಯಾವ ಜಿಲ್ಲೆ ಬರುತ್ತೆ ನೋಡಿ, ಸೆಲೆಕ್ಟ್ ಮಾಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನೆಕ್ಸ್ಟ್ ಮೇಲೆ Software Link ಅಂತ ಇದೆಯಲ್ಲ, ಅದನ್ನ ಕ್ಲಿಕ್ ಮಾಡಿದ್ರೆ ಒಂದು Software download ಆಗುತ್ತೆ. ನೋಡಿ, Software Link ಮೇಲೆ ಕ್ಲಿಕ್ ಮಾಡಿದ್ದೀನಿ. ನೋಡಿ, ಡೌನ್ಲೋಡ್ ಆಗಿದೆ. ಫೈಲ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಈ ಫೈಲ್ ಮೇಲೆ ಡಬಲ್ ಕ್ಲಿಕ್ ಮಾಡಿ. ಯುಟಿಲಿಟಿ ಸೆಟಪ್ ಡಬಲ್ ಕ್ಲಿಕ್ ಮಾಡಿ. ಈ ತರ ಬರ್ತಾ ಇದೆ. ವಿಂಡೋಸ್ ಪ್ರೊಟೆಕ್ಟೆಡ್, don't run ಅಂತ ಕೊಡಬೇಡಿ. ಮೋರ್ ಇನ್ಫೋ ಅಂತ ಇದೆ ನೋಡಿ, ಅಲ್ಲಿ ಕ್ಲಿಕ್ ಮಾಡಿ. ಮೇಲೆ ಮೋರ್ ಇನ್ಫೋ, ಕೆಳಗಡೆ ರನ್ ಎನಿವೇ ಅಂತ ಮಾಡಿ. ನೆಕ್ಸ್ಟ್ ಅಂತ ಕೊಡಿ. ಇನ್ಸ್ಟಾಲ್ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಇನ್ಸ್ಟಾಲ್ ಆಗ್ತಾ ಇದೆ. ಫಿನಿಶ್ ಅಂತ ಕೊಡಿ. ಇನ್ಸ್ಟಾಲ್ ಆಗೋಯ್ತು. ಇವಾಗ ನಿಮ್ಮ ಕ್ರೋಮ್ ಬ್ರೌಸರ್ ಹೋಗಿ ನೋಡಿ, ರೇಷನ್ ಕಾರ್ಡ್ ನಂಬರ್ ಅಂತಿದೆಯಾ ನೋಡಿ, ರೇಷನ್ ಕಾರ್ಡ್ ನಂಬರ್ ಇದು ಪರ್ಮಿಷನ್ ಅಲವು ಕೊಡಿ ಫ್ರೆಂಡ್ಸ್. ರೇಷನ್ ಕಾರ್ಡ್ ನಂಬರ್ ಹಾಕಿ, ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ ಸಬ್ಮಿಟ್ ಕೊಡಿ.
ನೆಕ್ಸ್ಟ್ ಯಾರಾದರೂ ಮೆಂಬರ್ನ ಸೆಲೆಕ್ಟ್ ಮಾಡ್ಕೊಳ್ಳಿ ಒಬ್ಬರನ್ನ. ಅಲ್ಲಿ ಮೇಲೆ ನೋಡಿ, ಮೊದಲು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಬೇಕು, OTP ಬರುತ್ತದೆ. ನಂತರ ಕಸ್ಟಮರ್ ರೇಷನ್ ಕಾರ್ಡ್ ನಂಬರ್ ಮತ್ತು OTP submit click ಮಾಡಬೇಕು. ಅಂದ್ರೆ ಮೊದಲು ನಿಮ್ಮ ರೇಷನ್ ಕಾರ್ಡ್ ನಂಬರ್ ಹಾಕಿ, ನಿಮ್ಮ ರೇಷನ್ ಕಾರ್ಡ್ದು ನಿಮಗೆ OTP ಬಂದಿರುತ್ತೆ, ಆ OTPನ ಹಾಕಿ. ತದನಂತರ ಕಸ್ಟಮರ್ ಯಾರ್ದು ಪ್ರಿಂಟ್ ತೆಗಿಬೇಕು ಅನ್ಕೊಂಡಿದ್ದೀರ OTP ಇಲ್ಲದೆ, ಅವರ ರೇಷನ್ ಕಾರ್ಡ್ ನಂಬರ್ ಹಾಕಬೇಕು ಫ್ರೆಂಡ್ಸ್. ನೋಡಿ, ಕಸ್ಟಮರ್ ರೇಷನ್ ಕಾರ್ಡ್ ನಂಬರ್ ಅಂತ ತೋರಿಸ್ತಿದೆ. ಕಸ್ಟಮರ್ ರೇಷನ್ ಕಾರ್ಡ್ ನಂಬರ್ ಕೂಡ ಹಾಕಬೇಕು. ಮತ್ತೆ ನಮಗೆ ಒಂದು OTP ಬಂದಿರುತ್ತೆ. ಅಂದ್ರೆ ನಾವು ರೇಷನ್ ಕಾರ್ಡ್ ಹಾಕಿದ್ವಲ್ಲ, ಆ ನಂಬರ್ಗೆ OTP ಬಂದಿರುತ್ತೆ. ಆ OTPನ ಕೆಳಗಡೆ OTP ಹಾಕಿ, ಅದ್ರ ಮೇಲೆ ಕಸ್ಟಮರ್ ನಂಬರ್ ಹಾಕಿ, ಕಸ್ಟಮರ್ ರೇಷನ್ ಕಾರ್ಡ್ ನಂಬರ್ ಹಾಕ್ಬೇಕು. ಯಾರ್ದು ಪ್ರಿಂಟ್ ತೆಗಿಬೇಕು OTP ಇಲ್ಲದೆ ಅನ್ಕೊಂಡಿದ್ದೀರೋ ಅವ್ರ ನಂಬರ್ ಅಲ್ಲಿ ಹಾಕಿ, ರೇಷನ್ ಕಾರ್ಡ್ ನಂಬರ್. ಸಬ್ಮಿಟ್ ಕೊಟ್ರೆ ನಮ್ಮ ರೇಷನ್ ಕಾರ್ಡ್ ಬರಲ್ಲ, ಕಸ್ಟಮರ್ದೇ ರೇಷನ್ ಕಾರ್ಡ್ ತೋರಿಸುತ್ತೆ. ನೋಡಿ, ಇವಾಗ ಅವ್ರ ಫೋಟೋ ಎಲ್ಲ ತೋರಿಸ್ತಾ ಇದೆ, ಅವ್ರೇನೋ ಅಂತ ಕೇಳ್ತಾ ಇದೆ. ಅವ್ರು ಕನ್ಫರ್ಮ್ ಆಗಿದ್ರೆ ಜನರೇಟ್ ಮೇಲೆ ಕ್ಲಿಕ್ ಮಾಡಬೇಕು. ಫೋಟೋ ನೋಡ್ಕೊಂಡು ನೋಡಿ, ರೇಷನ್ ಕಾರ್ಡ್ ಕೂಡ ಪ್ರಿಂಟ್ ತೋರಿಸ್ತು. ಇಷ್ಟೇ ಫ್ರೆಂಡ್ಸ್, ತುಂಬಾ ಈಸಿ ಇದೆ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಏನಾದ್ರು ಡೌಟ್ಸ್ ಇದ್ರೆ ಕಾಮೆಂಟ್ಸ್ ಮಾಡಿ ಪಕ್ಕ.